Hey everyone, you're watching News Insights.
Ambedkar ಜಿಂದಾಬಾದ್, ಬೋಲೋ RPI party ಜಿಂದಾಬಾದ್, ಬೋಲೋ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್. ಬೋಲೋ ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ಬಾಬಾ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್, ಬೋಲೋ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ.
ಹೇಳ್ತಾ ನಾನೊಂದು ಎರಡು ಮಾತುಗಳಿಗೆ ತಮಗೆ ಧನ್ಯವಾದ.
ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟಸ್ವಾಮಿ ಕೇಳ್ಕೊತಾ ಇದ್ದೀನಿ ತಮ್ಮೆಲ್ಲರ ಪರವಾಗಿ.
ವಂದಿಸುತ್ತಾ, ಹಾಗೆ ನನ್ನ ತಂದೆ ಸಮಾನರಾದ ಅಣ್ಣ ವೆಂಕಟರಮಣ್ಣರವರ ಪಾದಗಳಿಗೆ ವಂದಿಸುತ್ತಾ, ಇವತ್ತು ಬಹಳ ಖುಷಿ ಕೊಡುತ್ತೆ ಈ ಒಂದು ವೇದಿಕೆ ನೋಡಿದ್ರೆ ಹಲವಾರು ಯೋಚನೆಗಳು ಬರುತ್ತೆ. ಈ ವೇದಿಕೆಯಲ್ಲಿ ನಿಜವಾಗ್ಲೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ನೋಡಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಬಹಳ ಜೋರಾದ ಚಪ್ಪಾಳೆ ಹೊಡಿಬೇಕು. ಇವತ್ತೇನಾದ್ರೂ ಸಂವಿಧಾನದ ಮೂಲಕ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವೆಲ್ಲರೂ ಸಹ ನೋಡಿದ್ದೀರಿ. ಇವತ್ತು ನಮ್ಮ ಮುಂದೆ ಇಡೀ ಶೋಷಿತ ಸಮುದಾಯದ ಗಟ್ಟಿ ಧ್ವನಿ ಬಡವರ ಸಾಹೇಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಾನೆ ಅಂದು ಬಿಂಬಿಸಿರುವ ಅಣ್ಣ ವೆಂಕಟರಮಣ ಇವತ್ತು ನಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದಾರೆ. ನಿಜವಾಗ್ಲೂ ಯಾರೇ ಬಂದ್ರು ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಎಷ್ಟೇ ವರ್ಷಗಳಾಗಿ ಅವರನ್ನ ಬಿಟ್ಟು ಹೋಗಿದ್ರು ಮತ್ತೆ ಹತ್ರ ಬಂದ್ರೆ ನಗುನಗುತ್ತಾ ಅವರನ್ನು ಸ್ವೀಕರಿಸಿ ಅವರನ್ನು ಒಗ್ಗೂಡಿಸುವಂತಹ ನಾಯಕ ನಮ್ಮ ತಂದೆ ಅಣ್ಣ ವೆಂಕಟರಮಣ್ಣ ಅಂತ ಹೇಳೋದಕ್ಕೆ ಬಹಳ.
ಜೈ ಭೀಮ್. ಆತ್ಮೀಯ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಒಂದು ಸಂಘಟನೆಗಳ ಚತುರತೆಯನ್ನು ಅಧ್ಯಯನ ಮಾಡಿ ಸ್ಥಾನದಲ್ಲಿ ಸಂಘಟನೆಗಳನ್ನು ಮುನ್ನಡೆ ನಡೆಸ್ಕೊಂಡು ಹೋಗುವ ಜೊತೆಗೆ ಒಂದು ರಾಜಕೀಯ ಪಾರ್ಟಿಯನ್ನು ಇತಿಹಾಸಪೂರ್ವಕವಾಗಿ ಅಧ್ಯಯನ ಮಾಡಿ ಸದಸ್ಯತ್ವ ಅಭಿಯಾನವನ್ನು ಮಾಡಲು ಪ್ರಾರಂಭಿಸಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಾಕ್ಟರ್ ಎಂ ವೆಂಕಟರಮಣ್ಣನವರೇ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅರಿತು ಸುಮಾರು ಒಂದು 20 ವರ್ಷಗಳಿಂದ ನಮ್ಮ ಸ್ನೇಹಿತರು ಆಗಿ ಇವತ್ತು ಅವರ ಹುಟ್ಟುಹಬ್ಬ ಆಚರಣೆ ಮಾಡುವ ಜೊತೆಗೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ನನ್ನ ಬರ್ತ್ಡೇ ದಿನ ಅಂತಂತೇಳಿ ಇವತ್ತು 10 ಜನಗಳ ಮುಂದೆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೀಪ ಹಚ್ಚುವ ಮೂಲಕ ಆಚರಣೆ ಮಾಡ್ತಿರ್ತಕ್ಕಂಥ ಲಯನ್ ಮಂಜಣ್ಣನವರೇ ಹಾಗೂ ವೇದಿಕೆ ಮೇಲೆ ಅವರಿಗೆ ಎಲ್ಲ ರೀತಿಯಲ್ಲಿ ಅವ್ರಿಗೆ ಪ್ರೋತ್ಸಾಹಿಸಿ ಅವರ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟು ಒಂದು ವಿಧಾನಸಭೆಗೆ ಅವರಿಗೆ ಅವಕಾಶವನ್ನು ಕಲ್ಪಿಸಲು ಕೊಡುವಂತಿರುತ್ತ ತಮ್ಮೆಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರೇ, ವ್ಯವಸ್ಥಿತವಾಗಿ ಪಾರ್ಟಿ ಕಟ್ಟಿ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳುತ್ತಾ ನನ್ನನ್ನು ಕರೆದು ನನಗೆ.
ನಿಮ್ಗೆಲ್ಲ ಧನ್ಯವಾದ. ದಯವಿಟ್ಟು ನನ್ನ ಹಿಂಗೆ ಬೆಳೆಸ್ರಿ, ನಾವು ನಿಮ್ಮನ್ನು ಬೆಳೆಸ್ತೀವಿ. ನಿಮ್ಗೆ ಏನೇ ಒಂದು ಕಷ್ಟ ಸುಖ ಇದ್ರೆ ಬಂದು ಪಾಲ್ಗೊಳ್ತೀರಿ. ಅದೇನೇ ಆಗ್ಬೋದು, 24x7 ಯಾವ ಟೈಮಲ್ಲ ಎಲ್ಲಿ ಅನ್ಯಾಯ ನಡೀತಾ ಇದೆ, ಎಲ್ಲಿ ಏನು ದೌರ್ಜನ್ಯ ನಡೀತಾ ಇದೆ, ಕರೆ ಮಾಡಿ ಕೂಗೊಡಿ. ನಾವು ಬಂದು ಅಲ್ಲಿ ನಿಂತು ಅದು ಏನೇ ಆಗ್ಬೋದು ನಾನು ಮಾಡ್ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಪಕ್ಷದ ಬೆಂಗಳೂರು ಉತ್ತರ ವಿಭಾಗದ ಸದಸ್ಯತ್ವ ಅಭಿಯಾನ ಮತ್ತು Lion Manjunath, Republican Party of ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಯನ್ ಮಂಜುನಾಥ್ ಅವರ 48ನೇ ಹುಟ್ಟುಹಬ್ಬ, ಈ ಎರಡು ಕಾರ್ಯಕ್ರಮಗಳು ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸರ್ವ ಸದಸ್ಯರ ಸಭೆ ಜಂಟಿಯಾಗಿ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ Republican Party of India Baba Saheb Ambedkar ಹುಟ್ಟಾಕಿರ್ತಕ್ಕಂಥ ಪಕ್ಷ, ಅದರ ಸದಸ್ಯತ್ವ ನೋಂದಣಿ ಆಗೋದರ ಮೂಲಕ ಬೆಂಗಳೂರು ಉತ್ತರ ಭಾಗದಲ್ಲಿ ಬಡವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಅವರು ಅಧಿಕಾರಕ್ಕೆ ಬರಬೇಕು, ಅವರು ರಾಜಕೀಯ ಅಧಿಕಾರ ಇಡಬೇಕು. ಆ ಮೂಲಕ ಈ ಭಾಗದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಪೊರೇಟ್ಗಳಾಗ್ಬೋದು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸಂಸತ್ ಸದಸ್ಯರಾಗಿರ್ಬೋದು ಅಥವಾ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಶಾಸಕರಾಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಸಭೆ ಸಾಕ್ಷಿಯಾಗಿದೆ. ಈ ನಿಟ್ಟಿನಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸದಸ್ಯತ್ವ, ಸಾಮಾನ್ಯ ಸದಸ್ಯತ್ವ 20 ರೂಪಾಯಿ, ಸಕ್ರಿಯ ಸದಸ್ಯರ ಸದಸ್ಯತ್ವ ಅಮೌಂಟ್ ಬಂದು 120 ರೂಪಾಯಿ. ಈ ಸದಸ್ಯತ್ವ ನೋಂದಣಿ ಮಾಡೋದ್ರ ಮೂಲಕ ಆನ್ಲೈನ್ ಅಲ್ಲಿ ನಾವೆಲ್ಲರೂ ಸದಸ್ಯರಾಗಬೇಕಂತೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಲಯನ್ ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.